ಸರ್, 13 ವರ್ಷಗಳಿಂದ ನಿರಂತರವಾಗಿ ಏನ್ ನಡ್ಸ್ಕೊಂಡ್ ಬರ್ತಾ ಇದ್ರಿ ಶರಣ ಸಾಹಿತ್ಯ ಪರಿಷತ್ತಿಂದ, ಈ ವರ್ಷ ಏನ್ ವಿಶೇಷ ಸರ್?
ಈ ವರ್ಷ 13 ವರ್ಷಗಳಿಂದಲೂ ನಾವು ಶರಣ ಸಾಹಿತ್ಯ ಪರಿಷತ್ತಿನಿಂದ ಹಮ್ಮಿಕೊಳ್ತಿರುವಂತಹ ಈ ಶ್ರಾವಣ ಸಂಜೆ ಕಾರ್ಯಕ್ರಮ ಪ್ರತಿ ವರ್ಷವೂ ಒಂದು ವಿಶೇಷವಾದಂತಹ ಆಲೋಚನೆ ಜೊತೆಗೆ ಆ ಶರಣ ಪರಂಪರೆಯನ್ನ ಪ್ರಸಾರ ಮಾಡುವುದು ಮತ್ತು ಅದರ ಮುಂದುವರೆದ ಭಾಗವಾಗಿ ಶಿಕ್ಷಕರನ್ನ, ವಿದ್ಯಾರ್ಥಿಗಳನ್ನ ಹೆಚ್ಚು ಸಕ್ರಿಯಗೊಳಿಸುವಂತ ಕೆಲಸ ನಿರಂತರವಾಗಿ ಹಮ್ಮಿಕೊಳ್ತಾ ಇದ್ವಿ. ಇದೊಂದು ಮುಖ್ಯವಾಗಿ. ಈ ಬಾರಿ 30 ಜನ ಸಂಪನ್ಮೂಲ ವ್ಯಕ್ತಿಗಳು ಶರಣರ ಕುರಿತು ಮತ್ತು ಶರಣರ ಆ ಆದರ್ಶ ಪರಿಕಲ್ಪನೆಗಳಾದ ಅನುಭವ ಮಂಟಪ, ಕಾಯಕವೇ ಕೈಲಾಸ ಮತ್ತು ದಯವೇ ಧರ್ಮದ ಮೂಲ, ಅರಿವೇ ಗುರು, ಈ ರೀತಿಯ ಬೇರೆ ಬೇರೆ ವಿಷಯಗಳ ಉಪನ್ಯಾಸದ ಜೊತೆಗೆ ನಾವು ಇಡೀ ಶರಣ ಪರಂಪರೆಯನ್ನ ಮರು ಸ್ಥಾಪನೆ ಮಾಡಬೇಕು ಅನ್ನುವ ರೀತಿಯೊಳಗೆ ಹೋಗುವಳಕಟ್ಟಿಯವರು, ಹರ್ಡೇಕರ್ ಮಂಜಪ್ಪ, ತೋಂಟದ ಸಿದ್ಧಲಿಂಗ ಸ್ವಾಮೀಜಿಯವರು, ನಮ್ಮ MM Kalburgi, Ramzan ದರ್ಗಾ ಮತ್ತು ಬೆಲ್ದಾಳದ ಸಿದ್ದರಾಮ ಶರಣರು, ಇಂಥ ಶರಣರನ್ನು ಕೂಡ ಈ ಮುಂದಿನ ಯುವಜನಾಂಗಕ್ಕೆ ಪರಿಚಯಿಸುವಂತ ಕೆಲಸವೂ ಕೂಡ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಆಳಂದ ಘಟಕ ಮಾಡ್ತಾ ಇದೆ.
ಈಗ ಸರ್, ಆಕ್ಚುಲಿ ಈ ಡಿಜಿಟಲ್ ಯುಗದಲ್ಲಿ ಸಾಕಷ್ಟು ಕಾಂಪಿಟೇಟಿವ್ ಜಾಸ್ತಿ ಸರ್, ಎಲ್ಲರೂ ಮೊಬೈಲ್ ಅಲ್ಲೇ ಉಳ್ಕೋತೀವಿ. ಆದ್ರೆ ನಿರಂತರವಾಗಿ 13 ವರ್ಷಗಳಿಂದ ಪ್ರಯತ್ನ ಮಾತ್ರ ಬಿಟ್ಟಿಲ್ಲ ನೀವು. ಇದರಲ್ಲಿ 13 ವರ್ಷದಲ್ಲಿ ನೀವು ಏನಾದ್ರೂ ಇಂಪ್ರೂವ್ಮೆಂಟ್ ಆಗಿದ್ದೀರಾ ಅಥವಾ ಜನರಿಗೆ ರೀಚ್ ಆಗೋದಕ್ಕೆ ನೀವು ಯಶಸ್ಸಾಗಿದ್ದೀರಾ ಅಂತ ಅನ್ಸುತ್ತಾ ಇಂಥ ಒಂದು ಕಾಂಪಿಟೇಷನ್ ಯುಗದಲ್ಲಿ?
ಹೌದು ಹೌದು, ನೀವು ಹೇಳ್ದಂಗೆ ಇತ್ತೀಚೆಗೆ ಒಂದಿಷ್ಟು ಮೊಬೈಲ್ ಅನ್ನೋದು ಬಹಳ ದೊಡ್ಡ ಎಲ್ಲ ಸಾಹಿತ್ಯಿಕ ಸಾಂಸ್ಕೃತಿಕವಾಗಿ ಎಲ್ಲದಕ್ಕೂ ಕೂಡ ಹೆಚ್ಚು ಮೊಬೈಲ್ ಬಳಕೆ ಆಗೋದ್ರಿಂದ ಅದು ನಮ್ಮಂತ ಸಂಘಟನೆಗಳು ಕೂಡ, ಅದು ಸಾಹಿತ್ಯ ಪರಿಷತ್ ಆಗಿರ್ಬೋದು, ಯಾವುದೇ ಸಂಘಟನೆ ಕೂಡ ನಾವು ಅದನ್ನ ಪ್ರಸಾರದ ಮಾಧ್ಯಮವಾಗಿಯೂ ಬಳಸೋಕ್ ಸಾಧ್ಯತೆಗಳಿವೆ. ಹೀಗಾಗಿ ನಾವು ಇವತ್ತು ಇತ್ತೀಚೆಗೆ ನಮ್ಮಲ್ಲಿ ಕೆಲವು ಯುವ ಗೆಳೆಯರು, ಅವರು ಕೂಡ ಮಲ್ನಾಥ್ ವಚ್ಚೆ, ರಾಮಣ್ಣ ಸುತಾರ್, ಇಂಥ ಯುವ ಗೆಳೆಯರು ಏನ್ ಮಾಡ್ತಾ ಇದಾರೆ ಅಂದ್ರೆ ಇಂಥವುಗಳನ್ನ ಬೇರೆ ಬೇರೆ ವಾಟ್ಸಪ್ಗಳ ಮೂಲಕ, ಫೇಸ್ಬುಕ್ ಮೂಲಕ ಪ್ರಚಾರ ಮಾಡೋದು. ಅದಕ್ಕಿಂತ ಮುಖ್ಯವಾಗಿ ಇವತ್ತು ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ನಮ್ಮ ತಾಲೂಕಿನ ಮುದ್ರಣ ಮಾಧ್ಯಮದ ವರದಿ ಆಗಿರ್ಬೋದು, ಮತ್ತೆ ಎಷ್ಟೋ ಜನ ನಮ್ಮಲ್ಲಿ ಶಿಕ್ಷಕರಿರೋದ್ರಿಂದ ಅವರು ಕೂಡ ಈ ವಚನದ ಪ್ರಚಾರ ಮಾಡಬೇಕು ಅನ್ನೋ ಕಾರಣಕ್ಕೆ ಶರಣ ಸಾಹಿತ್ಯದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಚಟುವಟಿಕೆ ನಿರಂತರವಾಗಿ ವಾಟ್ಸಪ್ಗಳ ಮೂಲಕ ಪ್ರಚಾರ ಮಾಡೋದ್ರಿಂದ ಹೆಚ್ಚು ಪ್ರಚಾರ ದೊರೀತಾ ಇದೆ. ಅದಕ್ಕೆ ಎಲ್ಲ ಮುದ್ರಣ ಮಾಧ್ಯಮಕ್ಕೂ ದೃಶ್ಯ ಮಾಧ್ಯಮವೂ ಕೂಡ ಅದರ ಸಹಭಾಗಿಯಾಗಿ, ಹೀಗಾಗಿ ಇದು ಎಷ್ಟೋ ಸಲ ವಿದ್ಯಾರ್ಥಿಗಳಿಗೆ ಅಪ್ರೋಚ್ ಆಗ್ತಾ ಇದೆ ಅನ್ನೋ ಮನವರಿಕೆ ನಮಗೆ.
ಇಲ್ಲ, ಒಂದೊಂದ್ ಸರ್ತಿ ನಿಮಗೆ ಇದು ಚಾಲೆಂಜಿಂಗ್ ಅನ್ಸಲ್ವಾ? ಯಾಕಂತ ಕೇಳಿದ್ರೆ ಎಲ್ಲರೂ ಮೊಬೈಲ್ ಅಲ್ಲಿ ಇರೋ ಸಮಯ ಸಂದರ್ಭದಲ್ಲಿ ಇವ್ರನ್ನ ಕರೆ ತರಬೇಕು, ಹಿಡಿದಿಟ್ಕೋಬೇಕು ಅಂತಂದ್ರೆ ಆ ರೀತಿ ಪ್ರಯೋಗಗಳಾಗ್ಬೇಕು.
ಹೌದು ಹೌದು ಹಾ ಹೌದು ಹ್ಮ್ ಹ್ಮ್ ಹೌದು ಹ್ಮ್
ನಾವು ನೋಡ್ತಾ ಇರ್ತೀವಿ, ನೀವು ಹೊಸ ಹೊಸ ಪ್ರಯೋಗಗಳು ಮಾಡ್ತಾ ಇರ್ತೀರಿ, ಹುಡುಗರನ್ನ ಕರ್ಕೊಂಡ್ ಬರ್ತೀರಿ, ಅವರಿಂದ ಏನೋ ಒಂದು ಭಾಷಣ ಮಾಡೋ ಪ್ರಯತ್ನವನ್ನ ಮಾಡ್ತೀರಿ.
ಹೌದು. ಈ ವಿದ್ಯಾರ್ಥಿಗಳನ್ನೇ ನಾವು ಯಾಕೆ ಕೇಂದ್ರೀಕರಣ ಮಾಡಬೇಕು ಅಂತಂದ್ರೆ, ಶರಣ ಸಾಹಿತ್ಯದ ಒಟ್ಟು ಚಿಂತನೆಗಳು ಅದು ನಾವು ಶಾಲಾ ಪಠ್ಯ ವಿಷಯವಾಗಿನೂ ಕೂಡ ಬೋಧಿಸುವಷ್ಟರ ಮಟ್ಟಿಗೆ ಅದು ನೈತಿಕವಾಗಿ ಮತ್ತು ಮೌಲ್ಯಯುತವಾದಂತಹ ಚಿಂತನೆ. ಈ ಹಿನ್ನೆಲೆಯೊಳಗೆ ನಾವು ಶರಣ ಸಾಹಿತ್ಯದ ಒಟ್ಟು ಪ್ರಚಾರಕ್ಕೆ ಹೆಚ್ಚು ಜನ ಶಿಕ್ಷಕರೇ ಸಕ್ರಿಯವಾಗಿರೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಅದೊಂದು ಸಹಜವಾಗಿ ಇತ್ತೀಚೆಗೆ ಒತ್ತಡದ ಬದುಕದ, ನಮ್ಮ ಒತ್ತಡದ ಕೆಲಸಗಳವ, ಮತ್ತು ನೀವು ಹೇಳದ ಹಾಗೆ ಒಳ್ಳೆ ಮಾತದು, ಎಷ್ಟೋ ಸಲ ನಾವು ಹೊಸ ಹೊಸ ಚಟುವಟಿಕೆಗಳು ಮಾಡಬೇಕು ಅನ್ನೋದು. ಈ ಹಿನ್ನೆಲೆಯೊಳಗೆ ನಾವು ಕಳೆದ 2 ವರ್ಷಗಳಿಂದ ವಚನ ಗಾಯನ ಸ್ಪರ್ಧೆ, ವಚನ ಕಂಠಪಾಠ ಸ್ಪರ್ಧೆ, ಶರಣರ ಕುರಿತು ಚಿತ್ರಕಲಾ ಸ್ಪರ್ಧೆ ಮತ್ತು ಶರಣರ ಕುರಿತು ಅವರ ಒಟ್ಟು ಆಶಯವನ್ನ ಹೇಳುವಂತದ್ದೇ ಆ ನಿಟ್ಟಿನೊಳಗೆ ರಸಪ್ರಶ್ನೆ ಕಾರ್ಯಕ್ರಮ ಇವು ಕೂಡ ಹಮ್ಮಿಕೊಳ್ತಾ ಇದ್ವಿ. ಮತ್ತೆ ನನಗೆ ಈ ಬಾರಿ ಹೊಸದಾಗಿ ನಾವು ಅದನ್ನ ಗ್ರಾಮೀಣ ಭಾಗಕ್ಕೂ ಈ ಆಲೋಚನೆಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ಮುನೊಳ್ಳಿ ಪ್ರೌಢಶಾಲೆಯೊಳಗ ಈ ಬಾರಿ ವಚನ ಗಾಯನ ಸ್ಪರ್ಧೆ ಮತ್ತು ಕಂಠಪಾಠ ಸ್ಪರ್ಧೆ ಇಟ್ರೆ, ಕೊರಳ್ಳಿಯ ಕಿತ್ತೂರಾಣಿ ವಸತಿ ಶಾಲೆಯೊಳಗ ಅಲ್ಲಿ ರಸಪ್ರಶ್ನೆ ಸ್ಪರ್ಧೆ ಆಯೋಜಿಸಬೇಕು ಅನ್ನುವ ಆಲೋಚನೆ ಮಾಡಿದ್ವಿ. ಹೀಗಾಗಿ ಶಿಕ್ಷಕರು ಹೆಚ್ಚು ಸಕ್ರಿಯವಾಗಿ ನಮ್ಮಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಮಕ್ಕಳಿಗೂ ಕೂಡ ಇದರ ಬಗ್ಗೆ ಆಸಕ್ತಿ ಬೆಳೀತಾ ಇರೋದು ಒಳ್ಳೆ ಬೆಳವಣಿಗೆ.
ಈಗ ಇದ್ರ ಜೊತೆ ಜೊತೆಗೆ ನೀವು ಶಿಕ್ಷಕರನ್ನು ಕೂಡ ಇತ್ತ ಏನಪ್ಪಾ ಅಂದ್ರೆ ಅಟ್ರಾಕ್ಟ್ ಮಾಡ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅನ್ಸುತ್ತೆ. ಯಾಕಂದ್ರೆ ಯಾವಾಗ ಶಿಕ್ಷಕರು ಇದರಲ್ಲಿ ಮನಸ್ಸು ಇಚ್ಛೆಯಿಂದ ಭಾಗವಹಿಸಿದ್ರೆ ವಿದ್ಯಾರ್ಥಿಗಳನ್ನ ಕರೆತರ್ತಿರ್ತಕ್ಕಂಥದ್ದು ಈಸಿ ಆಗುತ್ತೆ ಅಂತ ಅನ್ಸಲ್ವಾ ಸರ್?
ಹೌದು ಹೌದು ಸರ್, ಹೌದು ಹೌದು. ಈಗ ನೋಡ್ರಿ, ನಮ್ ತಾಲೂಕಿನ ಸಂಪನ್ಮೂಲಗಳನ್ನ ನಾವು ಗಮನಿಸ್ತಾ ಹೋದ್ರೆ ಈ ಶರಣ ಚಿಂತನೆ ಮತ್ತು ಅದನ್ನ ಪ್ರಸಾರ ಕಾರ್ಯಕ್ಕೆ ನಮ್ಮ ತಾಲೂಕು ಯಾವಾಗ್ಲೂ ಕೂಡ ಅತ್ಯಂತ ಹದವಾದ ಆಗಿರ್ತಕ್ಕಂಥ ಸಂಪನ್ಮೂಲ ಇಲ್ಲಿದೆ. ಅಂದ್ರೆ ಅರ್ಥ, ಇವತ್ತು ನಾವು ಪಡಸಾವಳಿ, ತಡ್ಕಲ್ ಮತ್ತು ಆಳಂದ್ ಈ ರೀತಿ ಕೆಲವು ಊರುಗಳನ್ನ ಯಾಕೆ ಬುಸ್ನೂರ್ ಇಂಥವುಗಳನ್ನ ಸಾಂಕೇತಿಕವಾಗಿ ಹೇಳ್ಬೇಕು ಅಂತಂದ್ರೆ ಅಲ್ಲಿರುವಂತ ಕೆಲವು ಶರಣ ಚಿಂತನೆಯ ಪ್ರಸಾರವನ್ನ ಮಾಡುವಂತ ಕೆಲಸ ಬಹಳ ಹಿಂದಿನಿಂದಲೂ ಮಾಡ್ಕೊತ ಬಂದಿದ್ದಾರೆ. ದುಲಂಗೆ ಸರ್ ಆಗಿರ್ಬಹುದು, ಇಲ್ಲಿ HB ತೀರ್ಥೆಯವರಾಗಿರ್ಬಹುದು, ಹೀಗೆ ಕೆಲವು ಶಿಕ್ಷಕರು ಪ್ರಾರಂಭದಿಂದಲೂ ಕೂಡ ರಾಜೇಂದ್ರ ಗುಂಡೆ ಇಂಥವ್ರು ಕೆಲವೊಬ್ರು, ನಿಂಗಪ್ಪ ಮುಂಗೊಂಡೆ ಇಂಥವ್ರ ಹೆಸರು ಹೇಳ್ತಾ ಹೋದ್ರೆ ನಮ್ಮ ತಾಲೂಕಿನೊಳಗೆ ಬಹಳ ಹಿಂದಿನಿಂದಲೂ ಕೂಡ ಅದು ವಿರಕ್ತ ಮಠದ ಪರಂಪರೆಯೂ ಜೊತೆಗೆ ಈ ಶರಣ ಸಾಹಿತ್ಯದ ಬಗ್ಗೆ ವಿಶೇಷವಾದ ಅಭಿಮಾನ ಇರುವಂತವರು ಕೂಡ ಅದನ್ನ ಬೆಳೆಸುವ ಪ್ರಯತ್ನ ಮಾಡಿದ್ದಾರೆ. ಅದು ಮಹಾಮನೆ ಕಾರ್ಯಕ್ರಮ ಆಗಿರ್ಬೋದು, ಬಸವ ಸಮಿತಿಯ ಕಾರ್ಯಕ್ರಮ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮ ನಡೆದಿವೆ. ಅದು ನಮಗೊಂದು ಒಂದು ತಳಪಾಯವನ್ನ ಹಾಕೊಟ್ಟಿದೆ. ಈ ಹಿನ್ನೆಲೆಯೊಳಗೆ ನಮ್ಮ ಶರಣ ಚಿಂತನೆ ಪ್ರಸಾರ ಮಾಡೋದಕ್ಕೆ ಬಹಳ ಕಷ್ಟ ಏನು ಇಲ್ಲ, ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಹೀಗಾಗಿ ಇಂಥ ಒಂದು ಏನೋ ಸಮಾನ ಮನಸ್ಕರು ಸೇರಿ ನಾವೆಲ್ಲ ಇವತ್ತು ನಡೆಸ್ತಾ ಇದ್ವಿ. ಇದು ನಮಗೆ ಹೆಚ್ಚು ಪರಿಣಾಮಗಳನ್ನ ನಾವು ಅದರ ತಕ್ಕ ಮಟ್ಟಿನ ಪರಿಣಾಮಗಳನ್ನ ಯಾವ ಮಟ್ಟಿಗೆ ಆಗ್ತದೋ ಗೊತ್ತಿಲ್ಲ. ಆದ್ರೆ ಒಂದು ಪ್ರಸಾರ ಮಾಡುವ ಮಾಧ್ಯಮ ಮತ್ತು ಇಡೀ ರಾಜ್ಯದೊಳಗ ಆಳಂದ್ ತಾಲೂಕಿನ ಶರಣ ಸಾಹಿತ್ಯ ಪರಿಷತ್ತು ವಿಶಿಷ್ಟವಾದ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದೆ. ಮತ್ತು ಕಳೆದ ಕೋವಿಡ್ ಸಮಯದೊಳಗೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕವನ್ನ ನಾನು ಬಹಳ ಇದರಿಂದ ಹೇಳ್ಬೇಕು ಅಂತಂದ್ರೆ, ಇಡೀ ನೀವು ಅವತ್ತು ಕೋವಿಡ್ ಸಮಯದೊಳಗ ಎಲ್ಲ ಕಡೆ ಶರಣ ಸಾಹಿತ್ಯದ ಉಪನ್ಯಾಸ ನಡೀಲಿಲ್ಲ. ಆದ್ರೆ ನಾವು ಆಳಂದ್ ತಾಲೂಕಿನೊಳಗೆ ಮಾಡಿದ್ವಿ, ಅದು ನಿಮ್ ಫೇಸ್ಬುಕ್ ಲೈವ್ ಮೂಲಕ. ಈಗ ಮಾಡೋದ್ರಿಂದ ಅವತ್ತು ನನ್ಗೆ ನೆನಪಿದೆ, ಇಡೀ ಕರ್ನಾಟಕದ್ದು ಬೆಳಗಾವ, ಧಾರವಾಡ ಮತ್ತು ನೆರೆಯ ಸೋಲಾಪುರ, ಅಕ್ಕಲ್ಕೋಟ ಅಂತ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಕೂಡ ನಮ್ಮ ಶ್ರಾವಣ ಸಂಜೆಯೊಳಗೆ ಉಪನ್ಯಾಸ ಕೊಟ್ಟರು. ಈ ಕೊಡೋದ್ರಿಂದ ಏನಾಯ್ತು ಅಂದ್ರೆ, ನಮ್ಮ ಶ್ರಾವಣ ಸಂಜೆ ಕಾರ್ಯಕ್ರಮ ಸುಮಾರು 18-20 ಸಾವಿರ ಜನ ಪ್ರತಿದಿನ ವೀಕ್ಷಣೆ ಮಾಡುವಂತ ಶಕ್ತಿ ಸಿಗ್ತದಕ್ಕೆ. ಹೀಗಾಗಿ ಒಂದು ಚಿಂತನೆ ಬಲವಾಗಿ ರೂಪಿಸಬೇಕಂದಾಗ ಈ ರೀತಿಯ ಬೇರೆ ಬೇರೆ ಮಾಧ್ಯಮಗಳನ್ನು ಕೂಡ ಬಳಸೋದು ಅವಶ್ಯಕತೆ ಇದೆ ಅನ್ನೋದು ಎಲ್ಲ ಸಂಘಟನೆಗಳು ಅರ್ಥಕೊಳ್ಬೇಕು.
Thank you.